ವೇದಿಕೆಯ ಎಲ್ಲ ಗಣ್ಯರೇ, ಎಲ್ಲ ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ಸದಸ್ಯರುಗಳೇ ಮತ್ತು ಸನ್ಮಿತ್ರರು,
ಇಂಥದ್ದೇ ಒಂದು ಸಮಾರಂಭದಲ್ಲಿ 10-11 ಜನ ಭಾಷಣ ಮಾಡಲಿಕ್ಕಿತ್ತು. ನಾನು ಕೊನೆಯ ಭಾಷಣಕಾರ. ವೇದಿಕೆ ಮೇಲೆ ಕೂತಿದ್ದೆ. ಒಬ್ಬ ಹುಡುಗ ಬಂದು ನನ್ನ ಹತ್ರ ಕೇಳಿದ, ನಿಮ್ಮ ಭಾಷಣ ಎಷ್ಟೊತ್ತಿಗೆ ಅಂತ. ನಾನು ಕಡೆಗೆ ಅಂತ ಹೇಳಿದೆ. 5 ನಿಮಿಷ ಬಿಟ್ಟು ಮತ್ತೆ ಕೇಳಿದ ಬಂದು, ನಿಮ್ಮ ಭಾಷಣ ಎಷ್ಟೊತ್ತಿಗೆ ಅಂತ. ನಾನು ಕಡೆಗೆ ಅಂತ ಹೇಳಿದೆ.
ಮೂರನೇ ಸಲ ಬಂದು ನಿಮ್ಮ ಭಾಷಣ ಎಷ್ಟೊತ್ತಿಗೆ ಅಂತ ಕೇಳಿದಾಗ ನಂಗೆ ಕುತೂಹಲ ಆಯಿತು. ನನ್ನ ಭಾಷಣಕ್ಕೆ ನೀನು ಎಷ್ಟು ಆಸಕ್ತಿ ಪಡ್ತಾ ಇದ್ದೀಯ, ನಿಮಗೆ ನನ್ನ ಭಾಷಣದ ಮೇಲೆ ಅಷ್ಟು ಇಂಟ್ರೆಸ್ಟ್ ಉಂಟಾ ಅಂತ ಕೇಳಿದೆ. ನಿಮ್ಮ ಭಾಷಣಕ್ಕೆ ಬೆಂಕಿ ಬಿತ್ತು ಅಂದ.
ಮತ್ತೆ ಯಾಕೆ ಮಾರ್ರೆ
ಬಂದು ಬಂದು ನಿಮ್ಮ ಭಾಷಣ ಎಷ್ಟೊತ್ತಿಗೆ ಅಂತ ಕೇಳ್ತಾ ಇದೆಯಲ್ಲ ಅಂತ ಕೇಳಿದೆ. ಅದಕ್ಕೆ ಅವ ಹೇಳಿದ, ಅಮ್ಮ ಹೇಳಿದ್ರು
ನಿಮ್ಮ ಭಾಷಣ ಆದ ನಂತರ ಊಟ ಇತ್ತಂಬರು, ಅದಕ್ಕೋಸ್ಕರವಾಗಿ ನಾನು ನಿಮ್ಮ ಭಾಷಣ ಎಷ್ಟೊತ್ತಿಗೆ ಅಂತ ಕೇಳುವುದು ಇವತ್ತು ನಮ್ಮ ಸ್ಥಿತಿ ಹಾಗೆ ಆಗಿದೆ.
ಅಂತ ಹೇಳಿದ.
ನನ್ನ ಭಾಷಣ ಬಹುಶಃ ಊಟದ ನಂತರ ಇತ್ತೋ ಮೊದಲಿತ್ತೋ ಈಗ ಅರ್ಥ ಆಗ್ತಾ ಇಲ್ಲ. ಆದರೂ ಕೂಡ ನಾನು ತುರ್ತಾಗಿ ಶಿವರಾಮ್ ಕಾರಂತರ ಬಗ್ಗೆ ಮಾತಾಡಬೇಕು. ಯಾಕಂದ್ರೆ ಶಿವರಾಮ್ ಕಾರಂತರು ಎಲ್ಲರೂ ಹೇಳ್ತಾರೆ ಅವರು ಶಕಪುರುಷ ಅಂತ. ನಾನು ಹೇಳ್ತೇನೆ ಅವರು ಜ್ಞಾನ ಪುರುಷ ಅಂತ ಹೇಳಿ. ನಮ್ಮ ಇಡೀ ಭಾಗದ ಜ್ಞಾನ ಪುರುಷ, ನಮ್ಮ ನಡುವೆ ಇದ್ದಂತಹ ಜ್ಞಾನ ಪುರುಷ ಅಂದ್ರೆ ಶಿವರಾಮ್ ಕಾರಂತರು. ಬರೇ ಜ್ಞಾನ ಪುರುಷರಲ್ಲ, ಅವರು ಕಾಲಕ್ಲಪ್ತತೆಯಲ್ಲಿ ಅವರಿಗಿದ್ದಷ್ಟು ನಂಬಿಕೆ ಯಾರಿಗೂ ಇಲ್ಲ. ಅಂತಹದ್ರಲ್ಲಿ ಅವರು ಕಾಲಪುರುಷರು ಕೂಡ ಹೌದು.
ಎಷ್ಟು ಮಟ್ಟಿಗೆ ಅಂದ್ರೆ ನಾನು ಒಂದ್ಸಲ ಅವರನ್ನ ಒಂದು ಸಮಾರಂಭಕ್ಕೆ ಕರೀಲಿಕ್ಕೆ ಹೋಗಿದ್ದೆ. ಎಷ್ಟೊತ್ತಿಗೆ ನಿಮ್ಮ ಸಮಾರಂಭ ಅಂತ ಕೇಳಿದ್ರು. 6 ಗಂಟೆಗೆ ಸರ್ ಅಂತ ಹೇಳಿದೆ. ನಿಮ್ಮ 6 ಗಂಟೆ ಶುರುವಾಗುವುದು ಎಷ್ಟೊತ್ತಿಗೆ ಕೇಳಿದ್ರು ಅವರು. ಆ ರೀತಿಯ ಒಂದು ಕಾಲಕ್ಲಪ್ತತೆ ಶಿವರಾಮ್ ಕಾರಂತರಲ್ಲಿ ಇತ್ತು.
ನನಗೆ ಬಹಳ ಸಂತೋಷ ಅಂದ್ರೆ ನಮ್ಮ
ಸಾಲಿಗ್ರಾಮ ಪಟ್ಟಣ ಪಂಚಾಯತಿಯವರು ಇವತ್ತು ಅವರ ಸುವರ್ಣೋತ್ಸವವನ್ನು ಈ ದೇವಸ್ಥಾನದ ಪರಿಸರದಲ್ಲಿ ಮಾಡ್ತಾ ಇರುವಂತದ್ದು ತುಂಬಾ ಸಂತೋಷ.
ಅದಕ್ಕೆ ಕಾರಣ ಇದೆ.
ಕಾರಂತರಿಗೂ ಈ ಒಂದು ಪಟ್ಟಣ ಪಂಚಾಯತ್ನ ಈ ಸುವರ್ಣೋತ್ಸವಕ್ಕೂ ಮತ್ತು ದೇವಸ್ಥಾನಕ್ಕೂ ತುಂಬಾ ಸಂಬಂಧ ಇದೆ. ದೇವರಲ್ಲಿ ನಂಬಿಕೆ ಇಲ್ಲದಂತಹ ಕಾರಂತರು ಪುತ್ತೂರಿನಿಂದ ಮರಳಿ ತಮ್ಮ ಊರಾದಂತಹ ಈ ಸಾಲಿಗ್ರಾಮಕ್ಕೆ ಬಂದಾಗ ಅವರನ್ನು ಪ್ರಪ್ರಥಮವಾಗಿ ಸ್ವಾಗತಿಸಿದ್ದು ಈ ದೇವಸ್ಥಾನದಲ್ಲಿ. ಅದು 2/2/1974ರಲ್ಲಿ ಕಾರಂತರು ಮರಳಿ ತಮ್ಮ ಊರಿಗೆ ಬಂದದ್ದು. ನಾನಾಗ ಇಲ್ಲಿದ್ದೆ. ದೊಡ್ಡ ಸಮಾರಂಭ, ಅವರನ್ನು ಸ್ವಾಗತಿಸಿದ್ರು, ಹಾರ ಹಾಕಿದ್ರು, ಗೌರವದಿಂದ ಕರ್ಕೊಂಡು ಒಳಗೆ ಮೆರವಣಿಗೆ ಮಾಡಿದ್ರು. ದೇವರಲ್ಲೇ ನಂಬಿಕೆ ಇದ್ರು ಕೂಡ ದೇವರ ಮುಂದೆ ಅವರನ್ನು ನಿಲ್ಲಿಸಿದ್ರು. ಅಲ್ಲಿ ಆರತಿ ನಡೆಯಿತು. ಕಡೆಗೆ ಅವರಿಗೆ ಗಂಧ ಹಚ್ಚಿದ್ರು, ಹಚ್ಚಿಕೊಂಡ್ರು ಕಾರಂತರು. ದೇವರಲ್ಲಿ ನಂಬಿಕೆ ಇದ್ದರು, ಗಂಧ ಹಚ್ಚಿಕೊಂಡ್ರು. ನಂತರ ಅವರಿಗೆ ಹಾರ ಹಾಕಿದ್ರು, ಗೌರವಿಸಿದ್ರು, ಪ್ರಸಾದ ನೀಡಿದ್ರು. ಆಗ ಕಾರಂತರು ಒಂದು ಭಾಷಣ ಮಾಡಿದ್ರು. ನಾನಾಗ ಉದಯವಾಣಿಯ ಪ್ರತಿನಿಧಿಯಾಗಿದ್ದೆ, ಅದನ್ನು ವರದಿ ಮಾಡಿದೆ. ಉದಯವಾಣಿಯಲ್ಲಿ ಆಗ ಬಂದಿತ್ತು. ಅವರು ಹೇಳಿದರು, ನಮ್ಮ ಜನ ಇನ್ನೂ ಬದುಕಿನ ವಿಸ್ತಾರವನ್ನು ಕಂಡುಕೊಂಡಿಲ್ಲ.
ಸುತ್ತಲ ಕಡಲು, ನೀರು, ಆಕಾಶ, ಹಾಡುವ ಹಕ್ಕಿಗಳು, ಬೀಸುವ ಗಾಳಿ, ಮರಗಳು, ಗಿಡಗಳು ಅವರಿಗೆ ಯಾವುದೇ ಆನಂದದ ಕಲ್ಪನೆಯನ್ನು ತರುತ್ತಿಲ್ಲ. ಅನಾವಶ್ಯಕವಾದಂಥ ಜಗಳ, ಜಂಜಾಟ, ಯಾರದೋ ಸುದ್ದಿ, ಇಂತಹದೇ ಸ್ವಾರಸ್ಯಗಳನ್ನು ಮೆಲುಕು ಹಾಕುತ್ತಾ ಬದುಕುವ ಈ ಮಂದಿ ಜೀವನದಲ್ಲಿ ಸುತ್ತಲ ಜಗತ್ತನ್ನು ಅರಿತು ಬಾಳಿದರೆ ಸುಖ ಎಂದು ಯಾವತ್ತು ಅರಿತಾರೋ ಎಂಬ ವ್ಯಥೆ ನನ್ನದು ಅಂತ ಈ ದೇವಸ್ಥಾನದಲ್ಲಿ
ಭಾಷಣ ಮಾಡ್ತಾ ಅವರು ಹೇಳಿದ್ರು. ಇವತ್ತಿಗೂ ಅದು ಸತ್ಯ ಅಂತ ಕಾಣ್ತದೆ. ನಮಗೆ ಪ್ರಕೃತಿ ಕಾಣುವುದಿಲ್ಲ, ನಮಗೆ ಆಕಾಶ ಕಾಣುವುದಿಲ್ಲ, ಗಗನ ಕಾಣುವುದಿಲ್ಲ, ಸೂರ್ಯಾಸ್ತ ಕಾಣುವುದಿಲ್ಲ, ಸೂರ್ಯೋದಯ ಕಾಣುವುದಿಲ್ಲ. ಆ ಸುಖದ ಕಲ್ಪನೆಯನ್ನ ಎನ್ನುವಂಥ ಸಂದೇಶವನ್ನ ಆಗ ಅವರು ಕೊಟ್ಟಿದ್ರು.
ನಾವು ಮಾಡಬೇಕು ದೇವಸ್ಥಾನದ ಬಗ್ಗೆ ಅವರಿಗೆ ಇದ್ದಂಥ ಕಾಳಜಿ,
ದೇವರ ಬಗ್ಗೆ ಇದ್ದಿದ್ರು.
ಈ ದೇವಸ್ಥಾನದ ಕೆರೆಯಲ್ಲಿ ಮುಚ್ಚಿ ರಸ್ತೆ ಮಾಡಲಿಕ್ಕೆ ಹೊರಟಾಗ ಹೈಕೋರ್ಟ್ಗೆ ರಿಟ್ ಅರ್ಜಿ ಹಾಕಿದವರು ಕಾರಂತರು. ಆ ನಮೂನೆಯಲ್ಲಿ ಅವರಿಗೆ ಕಾಳಜಿ ಇತ್ತು. ದೇವಸ್ಥಾನಗಳು ಉಳಿಬೇಕು ನಂಬಿಕೆ ಇಲ್ಲಿದ್ದರು. ಅವರ ಅಮ್ಮನಿಗೆ ದೇವರ ಮೇಲೆ ನಂಬಿಕೆ ಇದ್ದಾಗ ಆ ನಂಬಿಕೆಯನ್ನು ಹಾಳು ಮಾಡಿದವರಲ್ಲ ಅವರು, ಗೌರವಿಸಿದವರು. ಅವರ ಪತ್ನಿಗೆ ನಂಬಿಕೆ ಇದ್ದಾಗ ಪತ್ನಿಯನ್ನು ಎಲ್ಲ ತೀರ್ಥಯಾತ್ರೆ ಕರ್ಕೊಂಡು ಹೋಗಿದ್ರು. ಪತ್ನಿ ದೇವಸ್ಥಾನದೊಳಗೆ, ಕಾಶಿ ದೇವಸ್ಥಾನದೊಳಗೆ ಹೋಗಿ ಬಂದರೆ ಇವರು ಹೊರಗೆ ಆ ಶಿಲ್ಪಕಲೆ ವೈಭವನ ನೋಡ್ತಾ ಮೈಮರಿತಿದ್ರು. ಆ ರೀತಿ ಒಂದು ಹೊಂದಾಣಿಕೆ ಮಾಡ್ಕೊಂಡಿದ್ರು ಸಮಾಜದೊಂದಿಗೆ. ಸಮಾಜಕ್ಕೆ ಯಾವುದು ಬೇಕೋ ಅದಕ್ಕೆ ಗೌರವ, ತನ್ನದು ಸ್ವತಂತ್ರವಾದಂಥ ವೈಯಕ್ತಿಕವಾದ ವಿಚಾರ ಎನ್ನುವಂತಹದ್ದನ್ನು ಅವರು ಹೇಳಿದರು. ಮಾತ್ರ ಅಲ್ಲ, ಇವತ್ತು ಈ ಶ್ರೀ ಗುರುನರಸಿಂಹ ದೇವಸ್ಥಾನ ಆಡಳಿತ ಮಂಡಳಿ ಒಳ್ಳೆ ಸುಸೂತ್ರವಾಗಿ ನಡೆಸ್ತಾ ಇದ್ದರೆ ಅದಕ್ಕೂ ಕಾರಣ ಕಾರಂತರೇ. ಯಾವಾಗ ಹೈಕೋರ್ಟ್ನಲ್ಲಿ ಇದರ ಆಡಳಿತ ಮಂಡಳಿ ಬಗ್ಗೆ ಒಂದು ತೀರ್ಪು ಬಂತೋ ಆ ನಂತರ ಆಡಳಿತ ಮಂಡಳಿ ಆಯ್ಕೆಗೆ ಸಭೆಯೇ ಆಗಿರಲಿಲ್ಲ. ನಂತರ ಪ್ರಪ್ರಥಮವಾಗಿ ಶಿವರಾಮ ಕಾರಂತರ ಅಧ್ಯಕ್ಷತೆಯಲ್ಲಿ ಆ ಸಭೆ ನಡೆದು ಆಡಳಿತ ಮಂಡಳಿ ಆಗಬೇಕು ಅನ್ನುವಂಥ ನಿರ್ಧಾರ ಆಯಿತು. ನಾನು ಅವರ ಪಕ್ಕದಲ್ಲಿ ಕೂತ್ಕೊಂಡು ಕಲಾಪಗಳನ್ನು ದಾಖಲಿಸಿ ಅವರ ಸಹಿಯನ್ನು ಅದಕ್ಕೆ ತೆಗೆದುಕೊಂಡವ ನಾನು. ಹಾಗೆ ನನಗೆ ಚೆನ್ನಾಗಿ ಅದು ಗೊತ್ತಿದೆ. ಇವತ್ತಿಯೂ ಕೂಡ ಕಾರಂತರು ನಮ್ಮ ಪರಿಸರದಲ್ಲಿ ಒಂದು ದೊಡ್ಡ ವ್ಯಕ್ತಿಯಾಗಿ ಉಳಿದಿದ್ದಾರೆ. ಪಟ್ಟಣ ಪಂಚಾಯಿತಿಯ ಮಾಜಿ ಅಧ್ಯಕ್ಷರೊಬ್ಬರು ನನ್ನ ಹತ್ರ ಹೇಳ್ತಾ ಇದ್ರು, ನಾವೆಲ್ಲರೂ ಬೆಂಗಳೂರಿಗೆ ಹೋದರೆ ಬೆಂಗಳೂರಿನ ಜನ ಕೇಳ್ತಾರೆ, ನಮ್ಮಲ್ಲಿ ವಿಧಾನಸೌಧ ಇದೆ, ಮೈಸೂರಿನಲ್ಲಿ ಅರಮನೆ ಇದೆ, ಮಂಗಳೂರಲ್ಲಿ ಮಂಗಳಾದೇವಿ ಇದೆ, ಉಡುಪಿಯಲ್ಲಿ ಕೃಷ್ಣ ಇದ್ದಾನೆ, ಕೊಲ್ಲೂರಿನಲ್ಲಿ ಮೂಕಾಂಬಿಕೆ ಇದ್ದಾನೆ, ನಿಮ್ಮ ಊರಿನಲ್ಲಿ ಎಂತ ಉಂಟು ಅಂತ ಕೇಳಿದಾಗ ಅವ್ರು ಹೇಳಿದ್ರಂತೆ, ನಿಮ್ಮ ಊರಿನಲ್ಲಿ ಬರೇ ಸ್ಥಾವರಗಳು ಮಾತ್ರ ಇರುವಂಥದ್ದು, ಕಟ್ಟಡಗಳು ಮಾತ್ರ. ನಮ್ಮಲ್ಲಿ ಬರೇ ಸ್ಥಾವರ ಅಲ್ಲ, ಸ್ಥಾವರದೊಂದಿಗೆ ಜಂಗಮವಾದಂಥ ಜೀವಂತವಾದಂಥ ದೇವರುಗಳು ಕೂಡ ಇದ್ದಾರೆ ಅಂತ. ಯಾರು ಅಂತ ಕೇಳಿದರೆ ಸಾಲಿಗ್ರಾಮದಲ್ಲಿ ಶ್ರೀ ಗುರುನರಸಿಂಹ ದೇವರಿದ್ದಾರೆ ನಮ್ಮ ಹಟ್ಟಿಗೆ, ನೀವು ನಿಮ್ಮ ಹತ್ರ ಏನಿದೆ ಅಂತ ಕೇಳಿದವರು ಇನ್ನೊಂದು ನಡೆದಾಡೋ ದೇವರು, ನಡೆದಾಡೋ ದಂತಕತೆ ಶಿವರಾಮ ಕಾರಂತರು ನಮ್ಮ ಒಟ್ಟಿಗಿದ್ದಾರೆ, ನಮ್ಮ ದೇವ ಊರಿನಲ್ಲಿದ್ದಾರೆ, ನಿಮ್ಮಲ್ಲಿ ಯಾರಿದ್ದಾರೆ ಅಂತ ಅವ್ರು ಕೇಳಿದಾಗ ಅವರು ಬಾಯಿ ಮುಚ್ಚಿಕೊಂಡ್ರಂತೆ. ಅಂತಹ ಒಬ್ಬರು ಶಿವರಾಮ ಕಾರಂತರು ನಮ್ಮ ಇಲ್ಲದಿರುವಂಥದ್ದು ನಮ್ಮ ದುಃಖ.
ನಾನು ಅವರ ಕಾರಂತರ 90ನೇ ವರ್ಷಾಚರಣೆಯ ಕಾರ್ಯಾಧ್ಯಕ್ಷನಾಗಿದ್ದಾಗ ಅವರ ಚಿತ್ರಗಳ ಪ್ರದರ್ಶನವನ್ನು ಮಾಡಲಿಕ್ಕೆ ತಯಾರು ಮಾಡ್ತಾಯಿದ್ದೆ. ಆಗ ನನಗೆ ಕಂಡಿತು, ಕಾರಂತರ ಸಣ್ಣವರಾಗಿದ್ದಾಗಿನ ಚಿತ್ರವೇ ಇಲ್ಲಲ್ಲ, ಎಂತ ಮಾಡೋದು? ಓಡಿದೆ ಕಾರಂತರ ಮನೆಗೆ. ಸರ್, ನೀವು ಸಣ್ಣವರಾಗಿದ್ದಾಗಿನ ಚಿತ್ರವೇ ಇಲ್ಲ ಮಾರ್ರೆ ಅಂತ ಒಂದು ಚಿತ್ರ ಕೊಡಿ ಅಂತ ಹೇಳಿದೆ. ಅವರಿಗೆ ಸಲಿಗೆ ಇತ್ತು ನನ್ನ ಹತ್ರ, ಯಾಕೆಂದರೆ ನಾನು ಅವರ ವಕೀಲನಾಗಿದ್ದೆ, ಅವರು ನನ್ನ ಕಕ್ಷಿಗಾರರಾಗಿದ್ದರು, ವರ್ಷಗಳ ಕಾಲ ನಮ್ಮ ಮನೆಗೆ ಬರ್ತಾಯಿದ್ರು. ಕಾರಂತರು ಹೇಳಿದ್ರು, ಹೋಗಿ ಹೆಬ್ಬಾರ್ರೆ, ನಾನು ಎಂದೂ ಸಣ್ಣವನಾಗಿಯೇ ಇರಲಿಲ್ಲ ಅಂತ ಹೇಳಿಬಿಟ್ರು. ಎಂಥ ಮಾತು ಅಂತ ಹೇಳಿದರೆ ಕಾರಂತರು ಎಂದೂ ಕೂಡ ಸಣ್ಣವನಾಗಿ ಇದ್ದವರಲ್ಲ ಏನು ಅಂತಂದು ಕಾರಂತರ ಬಾಯಲ್ಲೇ ಬಂದಿದ್ಬಿಟ್ಟಿದೆ ಅಂಥದ್ದು. ಹುಚ್ಚು ಮನಸ್ಸಿನ 10 ಮುಖಗಳಲ್ಲಿ ಕಾರಂತರು ಅವರ ಗ್ರಂಥದಲ್ಲಿ ಬರೀತಾರೆ ಅವರ ಅಪ್ಪಯ್ಯನ ಬಗ್ಗೆ. ಶೇಷ ಕಾರಂತರು ಜವಳಿ ಮಳಿಗೆ ಇಟ್ಕೊಂಡಿದ್ದರು ಕೋಟದಲ್ಲಿ. ಒಂದು ದಿವಸ ರಾತ್ರಿ ಅಂಗಡಿ ಮುಚ್ಚಿ ಮನೆಗೆ ಹೋಗುವಾಗ ಹುಲಿ ಅಡ್ಡ ಬಂತಂತೆ ಅವರಿಗೆ. ಆಗ ಹಾಡಿ ಕಾಡು ಎಲ್ಲ ಇದ್ದಂತಹ ಸಮೃದ್ಧವಾಗಿದ್ದಂತಹ ಜಾಗ ಇದು. ಹುಲಿ ಅಡ್ಡ ಬಂದದ್ರಿಂದ ಹೇಗೋ ಮಾಡಿ ಮನೆಗೆ ತಲುಪಿದವರು ಆಗ ನಿರ್ಧಾರ ಮಾಡಿದಂತೆ, ಇನ್ನು 2 ಫರ್ಲಾಂಗ್ ದೂರದ ಮನೆಯಲ್ಲಿ ಬೇಡ, ಇನ್ನು ಕೋಟದಲ್ಲೇ ಮನೆ ಮಾಡ್ತೇನೆ ಅಂತ ಹೇಳಿ ದರಖಾಸ್ತಿಗೆ ಒಂದು ಜಾಗ ಪಡೆದು ಅಲ್ಲಿ ಶೇಷಕಾಂತ ಮನೆ ಮಾಡಿದರು. ಅಲ್ಲಿಯೇ ನಮ್ಮ ಶಿವರಾಮ ಕಾರಂತರು 1902ನೇ ಇಸ್ವಿಯಲ್ಲಿ ಅಕ್ಟೋಬರ್ 10ನೇ ತಾರೀಕಿನ ದಿವಸ ಜನ್ಮ ತಳೆದರು. ಈ ಅಕ್ಟೋಬರ್ ತಿಂಗಳು ಅವರ ಜನ್ಮ ತಳೆದಂತಹ ಒಂದು ಮಾಸದಲ್ಲಿ ಸುವರ್ಣೋತ್ಸವದ ಸಂಭ್ರಮವನ್ನು ಆಚರಿಸುವಾಗ ಸಾಲಿಗ್ರಾಮ ಪಟ್ಟಣ ಪಂಚಾಯತಿಯವರು ಇಂತಹ ಒಂದು ಸಂಭ್ರಮದ ಕಾರ್ಯಕ್ರಮದಲ್ಲಿ ಕಾರಂತರ ನೆನಪಿಟ್ಟುಕೊಂಡು ಕಾರಂತರ ಪುತ್ಥಳಿಯನ್ನು ಮಾಡಬೇಕು, ಕಾರಂತರ ಬಗ್ಗೆ ಉಪನ್ಯಾಸ ಮಾಡಬೇಕು ಅಂತ ಹೊರಟಿರುವಂತಹದ್ದು ಬಹಳ ಸಂತೋಷದ ಸಂಗತಿ. ಅವರ ಮರಳಿ ಮಣ್ಣಿಗೆ ಎನ್ನುವಂಥದ್ದು ಬಹಳ ಮೇರು ಕೃತಿ. ಅದರಲ್ಲಿ ಕೋಡಿ ಉಂಟು, ಕಡಲುಂಟು, ಅರಾಲುಗಳುಂಟು. ಆಮೇಲೆ ಅದರ ವರ್ಣನೆ ಓದಬೇಕು. ಅದನ್ನು ಓದಿದಂತಹ ಡಾಕ್ಟರ್ ಶಿವರಾಮ ಅವರ ಮಿತ್ರರು ಅವರಿಗೆ ಕಾಗದ ಬರೀತಾರೆ, I want to see Kodi before I die ಅಂತ. I want to see Kodi before I die ಅಂತ. ಕಾರಂತರು ಬಹಳ ಹಾಸ್ಯಪ್ರಿಯರು. ಅದಕ್ಕೆ ಅವರು ಕಾರಂತರು ಹೇಳ್ತಾರೆ, ಆಗ ನೀವು ಸಾಯುವ ದಿವಸ ಯಾವಾಗ ಅಂತ ನಮ್ಗೆ ತಿಳಿಸಿ, ಅದಕ್ಕೆ ವ್ಯವಸ್ಥೆ ಮಾಡ್ತೇನೆ. I want to see Kodi before I die ಅಂತ ಹೇಳಿದ್ದಕ್ಕೆ ಅವ್ರು ಹೇಳುವಂಥದ್ದು, ನೀವು ಸಾಯುವಂಥ ದಿವಸ ಯಾವುದು ಅಂತ ನನಗೆ ತಿಳಿಸಿ, ನಾನು ಅದಕ್ಕೆ ವ್ಯವಸ್ಥೆ ಮಾಡ್ತೇನೆ ಅಂತ ಹಾಸ್ಯಾತ್ಮಕವಾಗಿ ಅವರಿಗೆ ಉತ್ತರ ಬರೀತಾರೆ. ಯಕ್ಷಗಾನವನ್ನ ಅಂತಾರಾಷ್ಟ್ರೀಯವಾಗಿ ಏರಿಸಿದವರು ಕಾರಂತರು. ಒಂದು ಎಲ್ಲ ಸರ್ಕಾರಗಳನ್ನು ಕೂಡ ಗಡಗಡ ನಡುಗುವ ಹಾಗೆ ಮಾಡಿದಂಥ ಹೋರಾಟಗಾರರು ಕಾರಂತರು. ಸಾಹಿತ್ಯ ಲೋಕದಲ್ಲಿ ಮಿಂಚಿದವರು, ಮೇರು ಕೃತಿಗಳನ್ನು ಅಜರಾಮರವಾಗಿಸುವವರು ಕಾರಂತರು. ಮಕ್ಕಳಲ್ಲಿ ಮಗುವಾಗಿ ಮಕ್ಕಳನ್ನು ರಂಜಿಸುವವರು ಕಾರಂತರು. ಇಲ್ಲಿ ಮಕ್ಕಳ ಅವರ ಜನ್ಮ ದಿವಸ ಮಕ್ಕಳನ್ನು ಕರೀತಿದ್ರು. ಒಬ್ಬ ಹುಡುಗನ ಹೋಗಿ ಕೇಳಿದ್ರು, ಏನ ನಿನ್ನ ಹೆಸರೆಂತದ ಅಂತ ಕೇಳಿದ್ರು. ಅವ ಹೇಳಿದ, ನನ್ನ ಹೆಸರು ರಂಜನ್ ಅಂತ ಹೇಳಿದ.
ಕಡೆಗೆ ಅವ ವಾಪಸ್ ಕೇಳಿದ, ನಿಮ್ಮ ಹೆಸರು ಅಂತ ಕೇಳಿದ. ಇವರು ಎಷ್ಟು ಮಟ್ಟಿಗೆ ತಟ್ಟಂತ ಹಾಸ್ಯ ಮಾಡಿದ್ರು ಅಂತ ಹೇಳಿದ್ರೆ, ನಿನ್ನ ಹೆಸರು ರಂಜನಾ ಅಂತಾದ್ರೆ ನನ್ನ ಹೆಸರು ಅಮೃತಾಂಜನ ಅಂತ ಹೇಳಿಬಿಟ್ರು. ಎಲ್ಲ ಮಕ್ಕಳು ನಗಾಡಿದ್ರು. ಆ ಮಕ್ಕಳ ಹತ್ರ ಮಾತಾಡುವಾಗ ಅದೇ ಭಾಷೆ. ಒಬ್ಬ ಹುಡುಗರ ಹತ್ರ ಹೋಗಿ ಹೋಗಿ ಹೇಳಿದ್ರು, I shall ಕೊಯ್ಯಿ ಇವರ ಮೂಗು, ರಕ್ತ will come ಬಳ ಬಳ ಅಂತ ಹೇಳಿಬಿಟ್ರು. ಮಕ್ಕಳೆಲ್ಲ ಕಕ್ಕಾಬಿಕ್ಕಿ.
ಆ ನಮೂನೆಯ ಒಂದು ಹಾಸ್ಯ ಪ್ರವೃತ್ತಿಯನ್ನ ಮಕ್ಕಳೊಂದಿಗೆ ಇತರರೊಂದಿಗೆ ಕೂಡ ಇಟ್ಟುಕೊಂಡವರು ಶಿವರಾಮ್ ಕಾರಂತರು. ನನ್ನ ಬಗ್ಗೆ ಒಂದು ಆಪ್ತತೆಯಿಂದ ಅವರು ತೆಗೆದುಕೊಂಡಿರುವಂತಹದ್ದು ನನ್ನ ಒಂದು ಸೌಭಾಗ್ಯ ಆಗಿತ್ತು. ಆದರೆ ಇಷ್ಟೆಲ್ಲ ಮಾಡಿದಂತಹ ಶಿವರಾಮ ಕಾರಂತರು 1997ನೇ ಇಸ್ವಿಯಲ್ಲಿ ನವೆಂಬರ್ 27ನೇ ತಾರೀಕು ಬೆಂಗಳೂರಿಗೆ ಹೋದಾಗ ವಿಮಾನ ನಿಲ್ದಾಣದಲ್ಲಿ ಬಿದ್ದು ಬಿಟ್ಟರು. ಬಿದ್ದಾಗ ನಿಲ್ದಾಣದ ಸಿಬ್ಬಂದಿಗಳು ಬಂದು ಅವರು ಕಾರಂತರಂತ ಗೊತ್ತಾಗಿ, ಅಯ್ಯೋ ನೀವು ಹೀಗೆ ಮಾಡೋದ, ನಮ್ಮ ಹತ್ರ ಹೇಳಿದ್ರೆ ನಾವು ಗಾಲಿ ಕುರ್ಚಿ ಕೊಡ್ತಿರ್ಲಿಲ್ಲ ಅಂತ ಹೇಳಿ ಗಾಲಿ ಕುರ್ಚಿಯಲ್ಲಿ ಅವರನ್ನು ಕರ್ಕೊಂಡು ಹೋದ್ರು. 4 ದಿವಸ ನಂತರ ಅವರು ವಾಪಸ್ ಬಂದರು. ಗಾಲಿ ಕುರ್ಚಿಯಲ್ಲೇ ಕೂತ್ಕೊಂಡು ವಿಮಾನ ನಿಲ್ದಾಣದಲ್ಲಿ ವಿಮಾನ ಹತ್ತಿದ್ರು, ಮಂಗಳೂರಿಗೆ ಬಂದರು. ಅವರ ಸುಹಾಸ ಅವರ ಇಲ್ಲಿಯ ಮನೆಗೆ ಬಂದರು.
ಮನೆಗೆ ಬಂದು 2 ದಿವಸ ಅವರಿಗೆ ಜ್ವರ ಬಂತು. ನಂತರ ಡಿಸೆಂಬರ್ 4, 1997 ಅವರನ್ನು ಕಸ್ತೂರ್ಬಾ ಮೆಡಿಕಲ್ ಕಾಲೇಜ್ ಹಾಸ್ಪಿಟ್ಲಿಗೆ ಮಣಿಪಾಲಕ್ಕೆ ಸೇರಿಸಲಾಯಿತು. ಅಲ್ಲಿ ಜ್ವರ ಬಂದರೂ ಕೂಡ, ಅಲ್ಲಿ ಮಲ್ಕೊಂಡಿದ್ದರೂ ಕೂಡ ಅವರು ಮಾಡಿದಂಥ ಕೆಲಸ ಮದ್ದಳೆಯ ಮಾಯಾಲೋಕ ಎನ್ನುವಂತಹ ಒಂದು ಗ್ರಂಥವನ್ನು, ನಮ್ಮ ಹಿರಿಯಡ್ಕ ಗೋಪಾಲಯ್ಯನವರ ಗ್ರಂಥವನ್ನು ಬಿಡುಗಡೆ ಮಾಡಿ ಭಾಷಣ ಕೂಡ ಮಾಡಿದರು. ನಾನು ಅವರನ್ನು ನೋಡಲಿಕ್ಕೆ ಹೋಗಿದ್ದೆ. ನಾನು ಹುಲಿ ಅಂತ ಹೇಳಿದಲ್ಲ, ಅವರು ಸಿಂಹದ ಹಾಗೆ ಮಲಗಿದರು. ಒಂದು ಸಿಂಹ ಕೇಸರವನ್ನು ಹರಡಿಕೊಂಡು ಮಲಗಿದರೆ ಹೇಗೆ ಕಾಣ್ತಿತ್ತೋ ಹಾಗೆ ಶಿವರಾಮ್ ಕಾರಂತರು ನನಗೆ ಆ ದಿವಸ ಕಂಡಿದ್ರು ಹಾಸಿಗೆ ಮೇಲೆ ಕೇಸರವನ್ನು ಹರಡಿಕೊಂಡು ಮಲಗಿದ್ದ ಹಾಗೆ. ನಂತರ ಅವರಿಗೆ ನೆಟ್ಟಿಗೆ ಕೋಲ್ ಹಾಗೆ ನಡೆದವರು 97 ವರ್ಷದಲ್ಲಿ ಕೂಡ ಬಗ್ಗುವ ಕ್ರಮವೇ ಇಲ್ಲ, ಯಾರ ಸಹಾಯವೂ ಬೇಡ ಅಂತ ಹೇಳಿ ಅವರೇ ಶೌಚಾಲಯಕ್ಕೆ ಹೋದರು. ಹಾಗೆ ಶೌಚಾಲಯಕ್ಕೆ ಹೋದರು, ಅಲ್ಲೇ ಕುಸಿದು ಬಿದ್ದರು, ಹೃದಯಾಘಾತ ಆಯಿತು. ಆನಂತರ ಅವರನ್ನು ತುರ್ತು ನಿಗಾ ಅಂದರೆ ICUನಲ್ಲಿ ಇಡಬೇಕಾಯಿತು. ಅವರಿಗೆ ಪ್ರಾಣವಾಯುವಿನ ಎಲ್ಲ ನಳಿಕೆಗಳನ್ನು ಜೋಡಿಸಲಾಯಿತು. ಇಷ್ಟೆಲ್ಲ ಮಾಡಿಯೂ ಕೂಡ ಡಿಸೆಂಬರ್ 9ನೇ ತಾರೀಕಿನ ದಿವಸ ಬೆಳಿಗ್ಗೆ ಆ ನಾಡಿ ಬಡಿತ ಎನ್ನುವಂಥದ್ದು 60ರಿಂದ 40, 50ಕ್ಕೆ ಬಂತು, 40ಕ್ಕೆ ಬಂತು, 30ಕ್ಕೆ ಬಂತು, 20ಕ್ಕೆ ಬಂತು. ಆಗ ಎಲ್ಲ ವೈದ್ಯರುಗಳು ಸೇರಿ ಆ ನಳಿಕೆಗಳನ್ನೆಲ್ಲ ತೆಗೆದುಹಾಕಿದರು. ಕಾರಂತ ಎನ್ನುವಂತಹ ಒಂದು ಪ್ರತಿ ಸೂರ್ಯ ಆ ದಿವಸ ಅಸ್ತಂಗತನಾದಂತಹ ದಿವಸ ನಮಗೆಲ್ಲ ತುಂಬ ಬೇಸರ ಆಯಿತು. ಹಗಲಿನಲ್ಲೇ ಕತ್ತಲೆ ಆದಂತಹ ಒಂದು ಸಂದರ್ಭ ಒದಗಿ ಬಂತು. ಅಂತಹ ಕಾರಂತರನ ನಾವು ನೆನಪನ್ನು ಮಾಡಲಿಕ್ಕೆ ಇವತ್ತು ಅವಕಾಶ ಕೊಟ್ಟಂತಹ ಸಾಲಿಗ್ರಾಮ ಪಟ್ಟಣ ಪಂಚಾಯಿತಿಯ ಎಲ್ಲ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಸಿಬ್ಬಂದಿಯವರಿಗೆ ನನ್ನ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ. ಕೊನೆಗೆ ಕಾರಂತರ ಕುರಿತು ಅವರ ಎದುರಿಗೆ ಅವರ 94ನೇ ಜನ್ಮೋತ್ಸವದ ಸಮಯದಲ್ಲಿ ನಾನು ಬರೆದಂಥ ಒಂದು ಕವನವನ್ನು ಓದಿ ನನ್ನ ಮಾತನ್ನು ಮುಗಿಸ್ತೇನೆ.
ಹೊನ್ನ ಕೂದಲ ತಲೆಯ ಈ ಮಗು ಬಾಯಿ ಬಿಟ್ಟರೆ ಸಾಕು ಮೂರು ಲೋಕದ ಬೆರಗು ಬೆಡಗು ಸೊಬಗು. ಮೈಯ ತುಂಬೆಲ್ಲ ಬಣ್ಣ ಬಣ್ಣ, ಕಾಲಲ್ಲಿ ಗೆಜ್ಜೆ, ಬೆಟ್ಟ ಘಟ್ಟಗಳನ್ನು ಕಡಲನ್ನು ಮುಗಿಲನ್ನು ಅಳೆಯುವ ಹೆಜ್ಜೆ. 10 ಮುಖಗಳ ಸುತ್ತ ನೂರಾರು ಕಣ್ಣು, 10 ಬೆರಳುಗಳಲ್ಲೂ ಒಂದೊಂದು ಪೆನ್ನು. ಆಡುತ್ತ ಬರೆದಿತ್ತು ಓದುವುದೇ ಪಾಠ, ಆಡುತ್ತಾ ಬರೆದಿತ್ತು ಓದುವುದೇ ಪಾಠ. ಸಣ್ಣದಾಯಿತು ಇದಕ್ಕೆ ಆ ಜ್ಞಾನಪೀಠ, ಸಣ್ಣದಾಯಿತು ಇದಕ್ಕೆ ಆ ಜ್ಞಾನಪೀಠ. ಕಣ್ಣರಳಿಸಿ ಕಂಡಾಗ ಹಸಿರಿಗೂ ಉಸಿರು, ಮೃಗ ಪಕ್ಷಿ ಕುಲಕ್ಕೆಲ್ಲ ಗೊತ್ತು ಈ ಹೆಸರು. ಪರಿಸರದ ಗಾಳಿಗೂ ಇವನೊಬ್ಬ ಆಸ್ತಿ, ನರಸಿಂಹದೇವರಿಗೂ ಬೇಕಿವನ ದೋಸ್ತಿ, ನರಸಿಂಹದೇವರಿಗೂ ಬೇಕಿವನ ದೋಸ್ತಿ. ನುಡಿದದ್ದೆಲ್ಲವೂ ಬೆಳಕು, ಆಡಿದ್ದೆಲ್ಲವೂ ಆಟ, ಕುಣಿದಾಗ ಹೊಸತೊಂದು ಯಕ್ಷ ಬಯಲಾಟ. ಸೃಷ್ಟಿ ಪ್ರತಿಸೃಷ್ಟಿಗಳ ಅಭಿನವ ವಿಶ್ವಾಮಿತ್ರ, ಹುಚ್ಚು ಕನಸುಗಳ ಹೊತ್ತ ಚಿತ್ತ ವಿಚಿತ್ರ. ಮಕ್ಕಳಿಗೆ ಅಕ್ಕರೆಯ ನಗು ನಗುವ ಮಗುವೀತ, ನಕ್ಕು ನಗಿಸುವ ಹಾಸ್ಯ ಮಾತೆಲ್ಲ ಪನ್ನು. ಮೂರು ಲೋಕದ ಮಣ್ಣು ಮೆಟ್ಟಿ ಬಂದರೂ ಕೂಡ ಗಟ್ಟಿ ಅಂಟಿದ್ದು ಊರ ಮಣ್ಣು, ನಮ್ಮೂರ ಮಣ್ಣು. ಕೈಯಲ್ಲಿ ಸಿಡಿಲು, ಬಾಯಲ್ಲಿ ಗುಡುಗು, ರಕ್ಕಸರ ಎದೆಯಲ್ಲಿ ಆಗಲೇ ನಡುಗು. ಗರ್ಜಿಸಿದರೆ ಸಾಕು ಈ ಕೇಸರಿ, ವ್ಯವಸ್ಥೆಗಳೇ ಬೆದರಿ ಗರಿಗರಿ. ಹೆಸರಿಗೆ ಮಾತ್ರ ಈತ ರಾಮಭದ್ರ, ಎದ್ದು ನಿಂತರೆ ಮಾತ್ರ ವೀರಭದ್ರ. ಆ ಸಿಟ್ಟು ಆ ಜೋರು ಕೋಟದವರದ್ದೇ ಸೊತ್ತು, ಜವರಾಯನಿಗೂ ಕೂಡ ಜಬರ್ದಸ್ತು. ಮಾತಾಡಬೇಡ, ಪುರುಸೊತ್ತಿಲ್ಲ ನನಗೀಗ, ಮುಗಿದಿಲ್ಲವೋ ಯುದ್ಧ ಅಂತ ಹೇಳುವಂಥ ಒಂದು ಧೈರ್ಯ. ಈ ಕಂದ ಸ್ಕಂದ ಸಮರಗಳ ಸೇನಾಪತಿ, ಸೂರ್ಯಗೊಂಡದ್ದು ಜನಸಾಗರದ ಪ್ರೀತಿ. ಈ ಎಲ್ಲವುಗಳ ಮೊತ್ತ ಗೊತ್ತೇ ಏನಂತ, ಈ ಎಲ್ಲವುಗಳ ಮೊತ್ತ ಗೊತ್ತೇ ಏನಂತ, ಈ ವ್ಯಕ್ತಿ ಈ ಶಕ್ತಿ ನಮ್ಮ ಕಾರಂತ, ಶಿವರಾಮ ಕಾರಂತ ಅಂತ ಹೇಳಿ ಅವರ 94ನೇ ಸಂದರ್ಭದಲ್ಲಿ ಹಾಡಿದಂತಹ ಈ ಒಂದು ಕವನವನ್ನು ಮುಗಿಸಿ ನಿಮಗೆಲ್ಲರಿಗೂ ಕೂಡ ಸುವರ್ಣೋತ್ಸವದ ಅಭಿನಂದನೆಯನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಸರ್, ಧನ್ಯವಾದಗಳು. ಅತಿ ಮಹತ್ವದ ಕಾರ್ಯಕ್ರಮ ಅದು. ಯಾಕೆ ಹೇಳಿದರೆ ಡಾಕ್ಟರ್ ಶಿವರಾಮ್ ಕಾರಂತರನ್ನು ನಾವು ಪ್ರತಿನಿತ್ಯ ಈ ಭಾಗದಲ್ಲಿ ಅಲ್ಲ, ಇಡೀ ಪ್ರಪಂಚದಲ್ಲಿ ಸ್ಮರಿಸಿಕೊಳ್ಳುವಂತಹ ಒಂದು ಧ್ಯೇಯ ಉದ್ದೇಶ ನಮಗೆಲ್ಲ ಇದೆ ಅನ್ನುವ ಮಾತನ್ನು ಹೇಳ್ಕೊಳ್ತಾ ಅವರ ಜೀವನ ಚರಿತ್ರೆಯನ್ನು 10-15 ನಿಮಿಷದಲ್ಲಿ ಮುಗಿಸ್ಲಿಕ್ಕಾಗಲ್ಲ, ಆದರೆ ಅಲ್ಲಲ್ಲಿ ಕಣ್ಣುಗಳನ್ನು ವ್ಯಕ್ತಪಡಿಸಿದಂತಹ ASN ಅವರಿಗೆ ವಂದನೆಗಳನ್ನು ಸಲ್ಲಿಸಿಕೊಳ್ತಾ ಅವರಿಗೆ ಸ್ಮರಣಿಕೆ ನೀಡಿ ಗೌರವಿಸಿ ಅವರನ್ನು ಇಲ್ಲಿಂದ ಬೀಳ್ಕೊಡುವಂತೆ ವಿನಂತಿಸಿಕೊಳ್ತಾ ಇದ್ದೇವೆ.
ಪ್ರಮೋದ್ ಮಧ್ವರಾಜ್ ಹೇಳಿದಂತೆ ತಾವು 115.